ಇಟ್ಟು ದಾಲ್ ಫ್ರೈಗೆ ಫ್ರೈ ಮಾಡ್ತಾಯಿದ್ದೆ. ಲೇಟ್ ಆಗಿಬಿಟ್ಟಿತ್ತು, ಟೈಮ್ ಆಲ್ರೆಡಿ ತುಂಬ ಆಗೋಗಿತ್ತು. ಅರ್ಜೆಂಟ್ ಟೊಮೆಟೊನೇ ಹಾಕ್ತೇನೆ ಅಡುಗೆ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಟೈಮಲ್ಲೂ ಅದೇ ಆಗಲ್ಲ. ಇವಾಗ ನೆನ್ನೆ ಗ್ರೇವಿ ಮಾಡಿದ್ದೆ, ಓಕೆ ಟೊಮೆಟೊ. ಇವತ್ತು ಹೊಸ ಯೂನಿಫಾರ್ಮ್ ಇದು. ಈ ವರ್ಷ ಅವರಿಗೆ ಟ್ರ್ಯಾಕ್ ಸೂಟ್ ಇದು, ವೆಡ್ನಶ್ಮಿ, ಅದಕ್ಕೋಸ್ಕರ ಅದನ್ನು ನೋಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು ನೋಡ್ತಾ ಇದ್ದೆ. ಇನ್ನು ಅದೇ ಟೈಮಲ್ಲಿ ಚೇಂಜೇ ಆಗಲ್ಲ, ನಾನು ಹಿಂಗೇ ಇರ್ತೀನಿ, ಇದನ್ನೇ ಮಾಡ್ತೀನಿ ಅಂತ ಅನ್ನೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಕೆಲಸ ಮಾಡೋದು ಬೇಡ, ಹೊಚ್ಕೊಂಡು ಮಲ್ಕೊಳ್ಳೋಣ ಅನಿಸ್ತಿತ್ತು. ಬಟ್ ಆದರೆ ಎಲ್ಲದನ್ನು ಮಾಡಿ ಮುಗಿಸ್ಬಿಟ್ಟೆ. ಇನ್ನು ಇವಾಗ ಹೊಚ್ಕೊಂಡು ಮಲ್ಕೊಂಡ್ರು ಏನು
ಏನು ಗೊತ್ತಾ, ಸ್ಕೂಲ್ನವರೆಲ್ಲ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಆಗಿಬಿಟ್ಟವ್ರೆ ಕಣ್ರಿ. ಮುಂಚೆ ಎಲ್ಲ ನಾರ್ಮಲಾಗಿ ಟೈಮ್ ಮಾಡಿ ನಮ್ಮ ಹತ್ರ ಫೀಸ್ನ ಕಲೆಕ್ಟ್ ಮಾಡ್ತಾರೆ ಆದಷ್ಟು ಬೇಗ.
ಏನು ಅಡುಗೆ ಏನು ಮಾಡಲಿಲ್ಲ, ಅದೇ ಹೇಳ್ದಾಗೆ ಹೀರೆಕಾಯಿ ಬೇಳೆ ಸಾಂಬಾರು ಇತ್ತು, ಅದಕ್ಕೆ ರೈಸ್ ಮಾಡಿದೆ. ಆದರೆ ಪಾತ್ರೆ ಜಾಸ್ತಿ ಆದಂಗೆ ಇದ್ವು. ಅಂದರೆ ಸಿಂಪಲ್ ಆಗಿರೋ ರೆಸಿಪಿ ಮಾಡ್ತಾ ಇರೋದನ್ನ ಸಿಂಪಲ್ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅದು ತಣ್ಣಗಾಗೋವರೆಗೂ ಬಿಟ್ಟು ಅದನ್ನು ಪೌಡರ್ ಮಾಡ್ಕೊಂಡು ಬಿಸಿಯಾಗಿರೋ ರಸಮು ತೆಳುವಾಗಿ ಅನ್ನದಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ಮಾತ್ರ ಆಹಾ ಮಜವಾಗಿತ್ತು ಮಾತ್ರ. ನನಗಂತೂ ತಿನ್ನೋದಕ್ಕೆ ಬಿಟ್ಟಿದ್ರೆ ಮರ ಆಗಿಬಿಟ್ಟಿರ್ತಿತ್ತು ಇದ್ರೊಳಗೇನೆ. ಅಷ್ಟು ದೊಡ್ಡ ದೊಡ್ಡದಾಗಿ ಮೊಳಕೆ ಬರ್ಸ್ಕೊಂಡು ಇಟ್ಕೊಂಡಿದ್ದೆ.
ಇನ್ನಿಲ್ಲಿ ನಮ್ಮ ಕನುಷಿ ಏನು ಮಾಡ್ತಾ ಇದೀಯೇ, ಏನು ಮಾಡಿ ಸಾಕಪ್ಪ ಸಾಕು ಮಾಡ್ಬಿಡ್ತಾಳೆ. ಅಡುಗೆ ಮನೆ ಕ್ಲೀನ್ ಮಾಡಿ ಬರೋದ್ರೊಳಗೆ ಇಲ್ಲಿ ಇಷ್ಟು ಗಬ್ಬು ಮಾಡಿ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೆ. ಬ್ರೇಕ್ಫಾಸ್ಟಿಗೆ ದಾಲು ಮತ್ತು ಜೀರಾ ರೈಸ್ನ ಮಾಡಿದ್ದೆ. ದಾಲು ಜೀರಾ ರೈಸ್ಗೂ ಚೆನ್ನಾಗಿರುತ್ತೆ, ಹಾಗೆ ಗೀ ರೈಸ್ಗೂ ಚೆನ್ನಾಗಿರುತ್ತೆ. ಬಟ್ ಜೀರಾ ರೈಸ್ ಮಾಡಿದ್ದೆ. ಜೀರಾ ರೈಸ್ ರೆಡಿ ಮಾಡಿಟ್ಟು ದಾಲ್ ಫ್ರೈಗೆ ಫ್ರೈ ಮಾಡ್ತಾಯಿದ್ದೆ. ಲೇಟ್ ಆಗಿಬಿಟ್ಟಿತ್ತು, ಟೈಮ್ ಆಲ್ರೆಡಿ ತುಂಬ ಆಗೋಗಿತ್ತು. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೆ. ಇನ್ನು ಸಾನೂ ಕೂಡ ಎದ್ದು ರೆಡಿ ಆಗ್ತಾಯಿದ್ಲು. ಹಿಂದಿನ ಮುಂಚೆ ಎಲ್ಲ ಹೇಗೆ ಮಾಡ್ತಿದ್ದೆ ಅಂದರೆ, ನಾನು ಹಿಂದಿನ ದಿನವೇ ಏನು ಮಾಡೋದು ಅಂತ ಯೋಚನೆ ಮಾಡಿ ಪ್ರಿಪೇರ್ ಮಾಡ್ಕೊಂಡು ಬಿಡ್ತಾಯಿದ್ದೆ. ಬಟ್ ಇತ್ತೀಚೆಗೆ ಯಾಕೋ ನನಗೂ ಆಗ್ತಾನೆ ಇಲ್ಲ. ನೈಟು ಕೆಲಸ ಮುಗಿಸ್ತಿದ್ದಾಗೆ ಅಯ್ಯೋ ಮಲಗಿಬಿಟ್ರೆ ಸಾಕಪ್ಪ ಅನ್ನೋ ಥರ ಆಗ್ಬಿಟ್ಟಿರ್ತೀನಿ. ಹಾಗಾಗಿ ಏನು ಪ್ರಿಪೇರ್ ಮಾಡ್ಕೊಳ್ತಾ ಇಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಅರ್ಜೆಂಟ್ ಅರ್ಜೆಂಟಲ್ಲಿ ಕಳಿಸೋ ಥರ ಆಗಿದೆ. ನೋಡೋಣ, ಮುಂಚೆ ಥರನೇ ಮತ್ತೆ ಅಭ್ಯಾಸ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಿಂದಿನ ದಿನವೇ ಆದಷ್ಟು ಪ್ಲ್ಯಾನ್ ಮಾಡಿ ರೆಡಿ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ. ಇನ್ನು ಹಾಗೆಯೇ ದಾಲ್ ಫ್ರೈಗೆ ಏನು ಟೊಮೆಟೊ ಹಾಕಬೇಕಾಗಿತ್ತು. ತೀರಾ ಜಾಸ್ತಿ ಏನು ಹಾಕಲಿಲ್ಲ, ಅರ್ಧ ಟೊಮೆಟೊ ಹಾಕಿದೆ. ಟೊಮೆಟೊ ಜಾಸ್ತಿ ರೇಟ್ ಇದೆಯಲ್ವ ಸಂತು, ಕಮ್ಮಿ ಯೂಸ್ ಮಾಡಿ ಟೊಮೆಟೊನೇ ಹಾಕ್ತೇನೆ ಅಡುಗೆ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಟೈಮಲ್ಲೂ ಅದೇ ಆಗಲ್ಲ. ಇವಾಗ ನೆನ್ನೆ ಗ್ರೇವಿ ಮಾಡಿದ್ದೆ, ಓಕೆ ಟೊಮೆಟೊನೇ ಇಲ್ಲದೇ ರೆಡಿ ಆಗಿತ್ತು. ಬಟ್ ಆದರೆ ಪ್ರತಿದಿನವೂ ಹಾಗೆ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಆದಷ್ಟು ಕಮ್ಮಿ ಯೂಸ್ ಮಾಡ್ಕೊಳ್ಳೋದು. ಹೆಂಗಿದ್ರೂ ತಿನ್ನೋದಕ್ಕೆ ಏನಾದರೂ ಬೇಕೇ ಬೇಕು. ನಾವು ಯಾವುದಕ್ಕಾದ್ರೂ ಕಾಸು ಕೊಟ್ಟು ತಿಂದೇ ತಿಂತೀವಿ, ಇನ್ನೇನು ಮಾಡೋಕ್ಕಾಗುತ್ತೆ. ರೈತರು ಬೆಳೆದವ್ರಿಗೆ ಅವ್ರಿಗೂ ಸ್ವಲ್ಪ ಆದಾಯ ಸಿಗಲಿ ಅಂತ ಹೇಳಿಬಿಟ್ಟು ಯೂಸ್ ಮಾಡೋದು ಸ್ವಲ್ಪ ಸ್ವಲ್ಪ. ಇನ್ನದಾದಮೇಲೆ ಸಾನುಗೂ ರೆಡಿ ಆಯಿತು. ಬಾಕ್ಸ್ಗೆ ಪ್ಯಾಕ್ ಮಾಡಿ ಅವಳಿಗೂ ಕೂಡ ಊಟ ಹಾಕ್ಕೊಡೋಣ ಅಂತ ಹಾಕ್ಕೊಟ್ಟಿದ್ದೆ. ಅವಳು ತಿಂತ ಕೂತಿದ್ಲು. ಇನ್ನು ನಾನು ಕಿಚನ್ ಅಲ್ಲಲ್ಲೇ ಕ್ಲೀನ್ ಮಾಡಿಬಿಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಆದಷ್ಟು ಕೆಲವೊಮ್ಮೆ ಗಲೀಜು ಮಾಡ್ಕೊಳ್ಳೋದಕ್ಕೆ ನಂಗೆ ಇಷ್ಟ ಆಗಲ್ಲ. ತೀರಾ ಅರ್ಜೆಂಟಲ್ಲಿ ಕೆಲಸ ಮಾಡೋಕ್ಕೋದ್ರೆ ಗಲೀಜಾಗ್ದೇ ಇರೋಕ್ಕೆ ಚಾನ್ಸೇ ಇಲ್ಲ. ಕೆಲವೊಮ್ಮೆ ಈ ರೀತಿ ಆದಷ್ಟು ಗಲೀಜಾಗದೇ ಇರೋ ರೀತಿ ನೋಡಿಕೊಂಡೇ ಕೆಲಸ ಮಾಡ್ತೀನಿ. ಇನ್ನು ನನಗೆ ಕೆಲಸ ಜಾಸ್ತಿ ಬಿದ್ದರೆ ಮತ್ತೆ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತಲ್ವ ಅಂತ ಹೇಳಿಬಿಟ್ಟು ಕ್ಲೀನಾಗೇ ಅಡುಗೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಎಲ್ಲ ಆಗಿತ್ತಲ್ವ ಒನ್ ಟೈಮು. ಗ್ಯಾಸ್ ಸ್ಟವ್ ಅಂದರೆ ಅಲ್ಲಿ ಏನು ನಾನು ಒಗ್ಗರಣೆ ಮಾಡಿದ್ದೆ, ಅಲ್ಲೂ ಒಂದಷ್ಟು ಗಲೀಜಾಗಿತ್ತು. ಸ್ವಲ್ಪ ರೈಸು, ಅದೇ ಜೀರಾ ರೈಸ್ ಮಾಡ್ಬೇಕಾದ್ರೆ ಚೆಲ್ಲಿದ್ದು ಅಷ್ಟೇ ಗಲೀಜಿದ್ದಿದ್ದು. ಅದಕ್ಕೋಸ್ಕರ ಎಲ್ಲದನ್ನು ಕ್ಲೀನ್ ಮಾಡಿ ಒರೆಸಿ ನೀಟ್ ಮಾಡಿಕೊಂಡೆ. ಇನ್ನು ಅದಾದಮೇಲೆ ಸಾನುಗೂ ಹಾಕ್ಕೊಟ್ಟಿದ್ದೆ, ಅವಳನ್ನು ತಿಂದು ಮುಗಿಸು ಅಂತ ಹೇಳಿ. ಇನ್ನು ಸಾನುದು ಇವತ್ತು ಹೊಸ ಯೂನಿಫಾರ್ಮ್ ಇದು. ಈ ವರ್ಷ ಅವರಿಗೆ ಟ್ರ್ಯಾಕ್ ಸೂಟ್ ಇದು, ವೆಡ್ನೆಸ್ಡೇ ಡ್ರೆಸ್ ಇದು. ಇದನ್ನು ಚೇಂಜ್ ಮಾಡಿದರು. ವೆಡ್ನೆಸ್ಡೇ ಹಾಕ್ಕೊಂಡು ಹೋಗ್ಬೇಕಾಗಿತ್ತು. ಇವತ್ತು ಯಾವ ವಾರ ನನಗೆ ನೆನಪಾಗ್ತಾ ಇಲ್ಲ. ವೆಡ್ನೆಸ್ಡೇನೇ ವೆಡ್ನೆಸ್ಡೇನೇ ಇದು. ವೆಡ್ನೆಸ್ಡೇ ಯೂನಿಫಾರ್ಮು ಟ್ರ್ಯಾಕ್ ಸೂಟು ಈ ವರ್ಷದಿಂದ ಪ್ಯಾಟ್ರನ್ ಚೇಂಜ್ ಮಾಡಿದರು. ಹಾಗಾಗಿ ಹೊಸ ಡ್ರೆಸ್ ಹಾಕ್ಕೊಂಡು ಸಾನು ಕೂತಿದ್ಲು. ಇನ್ನು ತಲೆ ಬಾಚಿ ಕೊಟ್ಬಿಡೋಣ ಅಂತ ಹೇಳಿ ತಲೆ ಬಾಚ್ತಾ ಇದ್ದೆ ಸಾನುಗೆ. ಅದಲ್ಲದೆ ಇವತ್ತು ಅವಳಿಗೆ ಟೆಸ್ಟು ಶುರು ಆಗ್ತಿದೆ ಇವತ್ತಿಂದ. ಹಾಗಾಗಿ ಓದೋದಕ್ಕೆ ಬುಕ್ನ ತಂದು ಮುಂದೆನೇ ಇಟ್ಕೊಂಡವಳೆ. ಅವಳು ಆಲ್ಮೋಸ್ಟ್ ಯಾವಾಗಲೂ ಹಾಗೆ ಎಕ್ಸಾಮು ಟೆಸ್ಟ್ ಏನಾದರೂ ಇದ್ದರೆ ತಿನ್ನಬೇಕಾದ್ರೂ ಓದಬೇಕು. ಎದ್ದು ಕೂತ್ಕೊಂಡು ಓದ್ತಿದ್ಲು. ಅದಾದಮೇಲೆ ಮತ್ತೆ ಇಲ್ಲೂ ಬುಕ್ ತಂದಿಟ್ಕೊಂಡು ಓದ್ತಾಯಿದ್ಲು. ಇನ್ನು ಹೋಗ್ತಾನೋ ಶೂ ಹಾಕ್ಕೊಂಡು ಕೈಗೆ ಬುಕ್ ಕೊಟ್ಟು ಕಳಿಸ್ಬೇಕು ಸಾನುಗೆ. ಇನ್ನು ಅವಳನ್ನ ರೆಡಿ ಮಾಡಿ ಕಳಿಸ್ದೆ. ಅದಾದಮೇಲೆ ಕನುಷಿನೂ ಕೂಡ ಶೂ ಹಾಕಿ, ಅಂದರೆ ಎಬ್ಸಿ ರೆಡಿ ಮಾಡಿ ಶೂ ಹಾಕಿ ಅವಳನ್ನು ಕೂಡ ಕಳಿಸ್ದೆ. ಕಳಿಸಿದಾದ್ಮೇಲೆ ಅರ್ಜೆಂಟಲ್ಲಿ ಮಾಡಿದ್ದಲ್ವ ಇವತ್ತು, ಏನೋ ಒಂಥರ ಸಿಕ್ಕಾಪಟ್ಟೆ ಸುಸ್ತಾದಂಗೆ ಆಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಕೂತ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು, ಯೂಶ್ವಲಿ ನಾನು ಒಂದು ಧಾರಾವಾಹಿ ನೋಡ್ತೀನಿ ಭಾಗ್ಯಲಕ್ಷ್ಮಿ, ಅದಕ್ಕೋಸ್ಕರ ಅದನ್ನು ನೋಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು ನೋಡ್ತಾ ಇದ್ದೆ. ಇನ್ನು ಅದೇ ಟೈಮಲ್ಲಿ ಹಾಲ್ನವ್ರು ಬಂದರು. ಸೇಮ್ ಟೈಮ್ ಕನುಷಿನ ಕಳಿಸಿದ್ದು ಒಂದು ಇಪ್ಪತ್ತು ನಿಮಿಷದೊಳಗೆ ಹಾಲ್ನವ್ರು ಬರ್ತಾರೆ. ಹಾಗಾಗಿ ಹಾಲನ್ನ ಹಾಕ್ಸ್ಕೊಂಡು ಎತ್ತಿಕ್ಬಿಡೋಣ ಅಂತ ಹೇಳಿ ಹಾಲು ಹಾಕ್ಸ್ಕೊಂಡೆ. ಇನ್ನು ಅದೇ ಸೀರಿಯಲ್ ಒಂದು ನೋಡಿ ಮುಗಿಸ್ದೆ. ಇನ್ನೇನು ಜಾಸ್ತಿ ಏನು ನಾನು ತೀರಾ ಟೈಮ್ ತೊಗೊಂಡು ಟಿ ವಿ ನೋಡ್ತಾ ಕೂತ್ಕೊಳ್ಳೋದಿಲ್ಲ. ಫಸ್ಟಿಗೆ ಸೀರಿಯಲ್ ನೋಡಿ ಮುಗಿಸ್ಬಿಟ್ಟು ಮತ್ತೆ ಕೆಲಸ ಶುರು ಮಾಡಿಕೊಂಡೆ. ಅಂದರೆ ಮನೆ ಒರೆಸ್ತಾ ಇದ್ದೆ, ಕಸ ಗುಡಿಸಿ ಮನೆ ಒರೆಸ್ಬಿಡೋಣ ಅಂತ. ಸಂತನು ಕನುಷಿನ ಬಿಡೋಕ್ಕೆ ಹೋಗಿದ್ದರು, ಅವರು ಕೂಡ ಬಂದರು. ಅಂದರೆ ಅವರು ವಾಕ್ ಮುಗಿಸ್ಕೊಂಡು ಬಂದರು ಅಲ್ಲೇ ಜೊತೆಗೆ. ಅದಕ್ಕೋಸ್ಕರ ಅವ್ರು ಬರೋದ್ರೊಳಗೆ ನಾನು ಸೀರಿಯಲ್ ನೋಡಿ ಮುಗಿಸಿ ಕಸ ಗುಡಿಸಿ ಮನೆ ಒರ್ಸೋಕ್ಕೆ ಶುರು ಮಾಡಿದೆ. ಇನ್ನು ಮಾಪಲ್ಲೇ ಒರೆಸ್ತಾ ಇದ್ದೀನಿ, ಕೈನಲ್ಲಿ ಒರೆಸ್ತಾ ಇದ್ದೆ ಅಲ್ವಾ. ಅಂದರೆ ಹುಷಾರು ತಪ್ಪಿದ ಮೇಲೆ ಭಯನೇ ಶುರು ಆಗ್ಬಿಟ್ಟೈತೆ. ವೆದರು ಕೋಲ್ಡ್ ಇರುತ್ತೆ. ಇನ್ನು ಒದ್ದೆ ಬಟ್ಟೆನ ಇಟ್ಕೊಂಡು ಆ ಶೀತ ಆಗೋ ನೆಲದಲ್ಲಿ ಕೈ ಆಡಿಸ್ಕೊಂಡು ಒರೆಸ್ತಿದ್ರೆ ಮತ್ತೆ ಹುಷಾರು ತಪ್ಪಿ ಮಲಗಬೇಕಾಗತ್ತೆ, ಬೇಡ ಅಂತ ಹೇಳಿಬಿಟ್ಟು ನಾನು ಮಾಪಲ್ಲೇ ಇವಾಗ ಒರೆಸ್ತಾ ಇದ್ದೀನಿ. ಆವಾಗವಾಗ ಈ ರೀತಿ ಚೇಂಜ್ ಆಗ್ತಾನೆ ಇರಬೇಕು. ಏನೋ ನಾವು ಚೇಂಜೇ ಆಗಲ್ಲ, ನಾನು ಹೀಗೇ ಇರ್ತೀನಿ, ಇದನ್ನೇ ಮಾಡ್ತೀನಿ ಅಂತ ಅನ್ನೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಕಾಲ ಬದಲಾದಾಗೆ ನಾವು ಬದಲಾಗ್ತಾನೆ ಇರಬೇಕು. ಇವಾಗ ಅದೇ ಕಾಲ ಚೇಂಜ್ ಆಗಿದೆಯಲ್ವ, ಚಳಿಗಾಲ ಮಳೆಗಾಲ ಈ ರೀತಿ ಚೇಂಜ್ ಆಗಿದೆಯಲ್ವ, ಹಾಗಾಗಿ ಮಾಪಲ್ಲೇ ಒರೆಸ್ದೆ.
ಪೂಜೆ ಮಾಡಿ ಮುಗಿಸಿದ್ದಾಯಿತು. ಪೂಜೆ ಮಾಡಿ ಮುಗಿಸಿ ಇವಾಗ ತಿಂಡಿ ತಿನ್ನಬೇಕು. ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಸಂತುಗೆ ಡ್ಯೂಟಿಗೆ ಟೈಮ್ ಆಗ್ಬಿಟ್ಟೈತಂತೆ. ತಿಂಡಿ ಹಾಕೊಡು ತಿಂಡಿ ಹಾಕೊಡು ಅಂತ ಕೇಳ್ತಾವ್ರೆ. ಅದಕ್ಕೋಸ್ಕರ ಇವಾಗ ಅವರಿಗೆ ತಿಂಡಿ ಹಾಕ್ಕೊಡ್ತೀನಿ. ಏನು ಜೀರಾ ರೈಸು ಮತ್ತು ದಾಲು. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಅದಲ್ಲದೆ ಇವತ್ತು ಪೂರ್ತಿ ಮೋಡ ಮುಚ್ಚಿದಂಗೈತೆ. ಈ ಏನು ಕೆಲಸ ಮಾಡೋದು ಬೇಡ, ಹೊಚ್ಕೊಂಡು ಮಲ್ಕೊಳ್ಳೋಣ ಅನಿಸ್ತಿತ್ತು. ಬಟ್ ಆದರೆ ಎಲ್ಲದನ್ನು ಮಾಡಿ ಮುಗಿಸ್ಬಿಟ್ಟೆ. ಇನ್ನು ಇವಾಗ ಹೊಚ್ಕೊಂಡು ಮಲ್ಕೊಂಡ್ರು ಏನು ಟೆನ್ಷನ್ ಇಲ್ಲ. ಅಡುಗೆ ಏನು ಮಾಡಲೇಬೇಕು ಅನ್ನೋದೇನಿಲ್ಲ. ಸಾಂಬಾರಿದೆ. ಅಂದರೆ ನೆನ್ನೆ ಹೀರೆಕಾಯಿ ಸಾಂಬಾರು ಮಾಡಿದ್ದೆ, ಹೀರೆಕಾಯಿ ಬೇಳೆ ಸಾಂಬಾರು ನೆನ್ನೆ ಮಧ್ಯಾಹ್ನ. ಬಟ್ ಆದರೆ ನೈಟು ಅದೇ ಮಶ್ರೂಮ್ ಗ್ರೇವಿ ಮಾಡಿದ್ವಿ ಅಲ್ವಾ, ಅದಕ್ಕೋಸ್ಕರ ಸಾಂಬಾರು ಕೂಡ ಇದೆ. ಸೊ ಅಡುಗೆನೂ ಏನು ಮಾಡೋ ಹಾಗಿಲ್ಲ, ಆರಾಮಾಗಿ ರೆಸ್ಟ್ ಮಾಡ್ಬೋದು. ಇನ್ನು ಸಂಜೆ ಏನಾದರೂ ಮಾಡ್ಕೋಬೇಕು. ಸಂಜೆನೂ ಕೂಡ ಏನಾದರೂ ಸಿಂಪಲಾಗಿ ಮಾಡ್ಕೊಳ್ಳೋದು, ಸಿಂಪಲಾಗಲ್ಲ ಟೇಸ್ಟಿಯಾಗಿ, ಈ ಚಳಿಗೆ ಏನಾದರೂ ಟೇಸ್ಟಾಗಿ ಮಾಡ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಇವತ್ತು ಏನಾಗುತ್ತೆ ಆ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡೋಣ ಬನ್ನಿ. ಇವಾಗ ಫಸ್ಟಿಗೆ ತಿಂಡಿ ಹಾಕೊಟ್ಬಿಟ್ಟು ಕಳಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಮಲ್ಕೊಬಿಡ್ತೀನಿ. ಚಳಿಗೆ ಮಲಗಬೇಕು ಅನಿಸ್ತೈತೆ, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡ್ತೀನಿ.
ನಾನು ತಿಂಡಿ ತಿಂದು ಮುಗಿಸ್ದೆ, ಮಲಗಿಬಿಡೋಣ ಆರಾಮಾಗಿ ಅಂತ ಹೋದ್ನ. ನೋಡಿದ್ರೆ ಸಂತು ಕಾಲ್ ಮಾಡಿದ್ರು, ಫೀಸ್ ಕಟ್ಟಬೇಕಿತ್ತು. ಅದು ಆನ್ಲೈನಲ್ಲೇ ಪೇ ಮಾಡ್ತಾಯಿದ್ದೆ, ಬಟ್ ಆದರೆ ಆನ್ಲೈನಲ್ಲಿ ಪೇ ಆಗ್ತಾ ಇರಲಿಲ್ಲ ಇವತ್ತು. ಅಂದರೆ ಸಾನುಗೆ ಯೂನಿಟ್ ಟೆಸ್ಟ್ ಇದೆ ಅಲ್ವಾ, ಅದಕ್ಕೆ ಹಾಲ್ ಟಿಕೆಟ್ ಕೊಡ್ತಾರೆ. ಹಾಲ್ ಟಿಕೆಟ್ ಇಸ್ಕೋಬೇಕು ಅಂದರೆ ಫೀಸ್ ಕಟ್ಟಿರಬೇಕು. ಅದಕ್ಕೋಸ್ಕರ ಟ್ರೈ ಮಾಡಿದೆ, ಆನ್ಲೈನಲ್ಲಿ ಆಗಲಿಲ್ಲ. ಅದಕ್ಕೋಸ್ಕರ ಸಂತು ಆಟೋದಲ್ಲಿ ಬಾ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸ್ಕೂಲ್ ಹತ್ರ ಹೋಗ್ತಾ ಇದ್ದೆ. ಇನ್ನು ಮಲಗೋದು ಕ್ಯಾನ್ಸಲ್ ಆಯಿತು ಅಂತ ಅಂದ್ಕೊಂಡು. ಇನ್ನೊಂದೇನು ಗೊತ್ತಾ, ಸ್ಕೂಲ್ನವರೆಲ್ಲ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಆಗಿಬಿಟ್ಟವ್ರೆ ಕಣ್ರಿ. ಮುಂಚೆ ಎಲ್ಲ ನಾರ್ಮಲಾಗಿ ಈ ಟೈಮ್ ಕಟ್ಬಿಡ್ತಿದ್ವಿ, ಬಿಡ್ತಾನೆ ಇರಲಿಲ್ಲ, ಅವ್ರು ಕಟ್ಸ್ಕೊತಿದ್ರು. ಆದರೆ ಈ ಕೊರೋನಾ ಬಂದಾಗ ಏನಾಯಿತು ಅಂದರೆ ಪೇರೆಂಟ್ಸ್ಗಳು ಎಲ್ಲರೂ ಕೂಡ ಇಯರ್ ಎಂಡಲ್ಲಿ ಪೇ ಮಾಡೋದು ಅಭ್ಯಾಸ ಆಗಿಬಿಟ್ಟಿದ್ವಾ.
ಮುಂದೆ ಮುಂದೆ
ಹಾಗಾಗಿ ಇವರು ಇಯರ್ ಎಂಡಲ್ಲಿ ಪೇ ಮಾಡ್ತಾರೆ, ಇವ್ರ ಹತ್ರ ಫಸ್ಟಿಗೆ ಫೀಸ್ ಇಸ್ಕೊಳ್ಬೇಕು ಅಂದರೆ ಯೂನಿಟ್ ಟೆಸ್ಟ್ಗೂ ಹಾಲ್ ಟಿಕೆಟ್ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಯೂನಿಟ್ ಟೆಸ್ಟ್ಗೂ ಹಾಲ್ ಟಿಕೆಟ್ ಮಾಡಿ ನಮ್ಮ ಹತ್ರ ಫೀಸ್ನ ಕಲೆಕ್ಟ್ ಮಾಡ್ತಾರೆ ಆದಷ್ಟು ಬೇಗ. ಇನ್ನು ಅದನ್ನು ಕಟ್ ಮುಗಿಸ್ ಬಂದುಬಿಡೋಣ ಅಂತ ಹೇಳಿ ಕಟ್ ಮುಗಿಸ್ ಬಂದ್ವಿ. ತುಂಬ ಪೇರೆಂಟ್ಸ್ ಇವಾಗಲೇ ಕಟ್ತಾರೆ.
ಇನ್ನು ಇವಾಗ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಇವಾಗ ಆಲ್ರೆಡಿ ಐದು ಆರು ಗಂಟೆ ಆಗಿದೆ. ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಪಾತ್ರೆ ಎಲ್ಲ ಅದನ್ನು ವಾಶ್ ಮಾಡಿಟ್ಟೆ. ಜಾಸ್ತಿ ಪಾತ್ರೆಗಳಿದ್ವು. ಬೆಳಗ್ಗೆ ತಿಂಡಿ ಮಾಡಿದ್ದೆಲ್ಲ ತೊಳೆದಿಟ್ಟಿದ್ದೆ. ಬಟ್ ಆದರೆ ಮಧ್ಯಾಹ್ನ ಏನು ಅಡುಗೆ ಏನು ಮಾಡಲಿಲ್ಲ. ಅದೇ ಹೇಳ್ದಾಗೆ ಹೀರೆಕಾಯಿ ಬೇಳೆ ಸಾಂಬಾರು ಇತ್ತು, ಅದಕ್ಕೆ ರೈಸ್ ಮಾಡಿದೆ. ಆದರೆ ಪಾತ್ರೆ ಜಾಸ್ತಿ ಆದಂಗಿದ್ವು. ಅಂದರೆ ಏನಾಯಿತು ಗೊತ್ತಾ, ಸ್ಕೂಲಿಂದ ಬಂದು ನಾನು ಮಲಗಿಬಿಟ್ಟೆ ಚೆನ್ನಾಗಿ ನಿದ್ರೆ ಮಾಡಿಕೊಂಡು. ಮಲಗಿದ್ಮೇಲೆ ಸಂತು ಬರೋವರೆಗೂ ಎಚ್ಚರನೇ ಆಗಿಲ್ಲ ನನಗೆ. ಆಮೇಲೆ ಸಂತು ಬಂದು ರೈಸ್ ಮಾಡಿಲ್ವಾ ಇನ್ನ ಅಂತ ಕೇಳಿದ್ರು. ಲೇಟಾಗಿ ಹೋಗಿತ್ತು, ಅದಕ್ಕೋಸ್ಕರ ಬೈತಾಯಿದ್ರು. ಇನ್ನು ನಾನು ಅಲ್ಲಿಟ್ಟಿದ್ದೀನಲ್ಲ ಬಟ್ಲು, ಅದರಲ್ಲೇ ಯಾವಾಗಲೂ ರೈಸ್ ಮಾಡೋದು. ಬಟ್ ಆದರೆ ಲೇಟಾಗಿತ್ತಲ್ವ, ಇನ್ನು ಬಟ್ಲಲ್ಲಿ ನೀರು ತೆಗೆದು ಅದು ಬಸ್ತು ಮಾಡೋದಕ್ಕೆ ಗಂಜಿ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಕುಕ್ಕರಲ್ಲೇ ರೈಸ್ ಇಟ್ಟಿದ್ದೆ. ಅದೆಲ್ಲ ಒಂದಷ್ಟು ಪಾತ್ರೆಗಳಾಗಿದ್ವು. ಇನ್ನು ಮಕ್ಕಳು ಬಾಕ್ಸು, ಆಮೇಲೆ ಬೆಳಗ್ಗೆ ಮಾಡಿದ್ದು ಜೀರಾ ರೈಸ್ ಮತ್ತು ದಾಲ್ದು, ಅದರದ್ದು ಪಾತ್ರೆ ವಾಶ್ ಮಾಡಿರಲಿಲ್ಲ. ಇನ್ನೂ ಸ್ವಲ್ಪ ಸ್ವಲ್ಪ ಉಳಿದಿತ್ತು, ಅದನ್ನು ತೆಗೆದಿಟ್ಟು ವಾಶ್ ಮಾಡಿದರೆ ಬೆಳಗ್ಗೆನೇ ಆಗ್ಬಿಟ್ಟಿರ್ತಿತ್ತು. ಬಟ್ ಆದರೆ ವಾಶ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಒಂದಷ್ಟು ಪಾತ್ರೆ ಆಗಿದ್ವು. ಅದನ್ನೆಲ್ಲ ವಾಶ್ ಮಾಡಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ಇವಾಗ ಅಡುಗೆ ಮಾಡಬೇಕು. ಅಡುಗೆ ಅಂದರೆ ಏನೂ ಸ್ಪೆಷಲಾಗಿ ಏನು ಮಾಡ್ತಾಯಿಲ್ಲ, ಸಿಂಪಲಾಗಿ ಮಾಡೋಣ ಅಂತ ಹೇಳಿ, ಅಂದರೆ ರಸಂ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನನಗೆ ಅದು ಒಂಥರ ಸ್ಪೆಷಲೇ. ತುಂಬ ದಿನಗಳಾಗ್ಬಿಟ್ರೆ ರಸಮ್ ಕೂಡ ಈ ನಾನ್ ವೆಜ್ ನೆನಪಾಗುತ್ತಲ್ಲ, ಆ ಥರ ನೆನಪಾಗ್ಬಿಡುತ್ತೆ ನನಗೆ. ಅದಕ್ಕೋಸ್ಕರ ಇವಾಗ ರಸಮ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಂದರೆ ರಸಮ್ ಪೌಡರ್ನ ಮಾಡಿಬಿಟ್ಟು ರಸಮ್ ಮಾಡ್ತೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇವತ್ತು ಸಿಂಪಲಾಗಿರೋ ರೆಸಿಪಿ ಮಾಡ್ತಾ ಇರೋದನ್ನು ಸಿಂಪಲ್ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಕೂಡ ಅದನ್ನು ಟ್ರೈ ಮಾಡಿವ್ರಂತೆ. ಇವಾಗ ಆ ರೆಸಿಪಿನ ತೋರಿಸ್ತೀನಿ. ಇನ್ನು ಮನೆಯೆಲ್ಲ ಪೂರ್ತಿ ಕ್ಲೀನಾಗಿದೆ. ಕನಿಷ್ಠ ಏನು ಗಲೀಜು ಮಾಡಲಿಲ್ಲ, ಸ್ವಲ್ಪ ಹೊತ್ತು ಆಡೋದಕ್ಕೆ ಹೋಗಿದ್ಲು. ಇನ್ನು ಅವಳು ಟ್ಯೂಷನ್ಗೆ ಹೋದ್ಲು. ಇವಾಗ ಅವಳು ಬರೋದ್ರೊಳಗೆ ನಾನು ರಸಮ್ ಮಾಡಿ ಇಟ್ಬಿಟ್ಟು
ಅಡುಗೆ ಮಾಡಿ ಮುಗಿಸ್ತೀನಿ ಇವಾಗ. ಇನ್ನು ಬನ್ನಿ ನೋಡೋಣ ರಸಮ್ ರೆಸಿಪಿ ಹೇಗಾಗುತ್ತೆ ಅಂತ ಹೇಳಿ. ಯಾರಿಗೆಲ್ಲ ರಸಮ್ ಇಷ್ಟ ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನಂಗೆ ಮಾತ್ರ ಅವಾಗವಾಗ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಚಳಿನಲ್ಲಿ ರಸಮ್ ಕುಡಿಯೋದಕ್ಕೂ ಚೆನ್ನಾಗಿರುತ್ತಲ್ವ, ನಾನು ಕುಡಿಯೋಕ್ಕೂ ಯೂಸ್ ಮಾಡ್ತೀನಿ ರಸಮ್ನ ಜಾಸ್ತಿ ಇಷ್ಟಪಟ್ಟು. ಹಾಗಾಗಿ ಇವಾಗ ರಸಮ್ ಮಾಡ್ತಾ ಇರೋವಂಥದ್ದು. ಬನ್ನಿ ಇವಾಗ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ.
ಇವಾಗ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಕಾಲು ಕಪ್ನಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡ್ಕೊತೀನಿ. ನಾನು ಸ್ವಲ್ಪನೇ ತೊಗರಿಬೇಳೆ ಯೂಸ್ ಮಾಡ್ತೀನಿ, ಅಂದರೆ ತೆಳುವಾಗಿದ್ರೇ ರಸಮ್ ಚಂದ, ತೀರಾ ಜಾಸ್ತಿ ಬೇಳೆ ಆದರೂ ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಒನ್ ಟೈಮ್ ವಾಶ್ ಮಾಡ್ಕೊಂಡು ಅದಕ್ಕೆ ಮುಳುಗೋಷ್ಟು ನೀರು ಹಾಕ್ಕೊಂಡು ಒಂದು ಸ್ಪೂನಷ್ಟು ತುಪ್ಪ ಜೊತೆಗೆ ಅರಿಶಿನದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಕೂಗಕ್ಕಿಡ್ತೀನಿ. ತುಪ್ಪ ಹಾಕೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ ತುಪ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತೊಗರಿಬೇಳೆ, ಒಂದು ಸ್ಪೂನಷ್ಟು ಧನಿಯಾಕಾಳು, ಹಾಗೆ ಅರ್ಧ ಸ್ಪೂನಷ್ಟು ಮೆಣಸಿನ್ಕಾಳು, ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತ್ಯ, ಎರಡು ಕಡ್ಡಿಯಷ್ಟು ಕರಿಬೇವು, ಹಾಗೆ ಮೂರು ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಗುಂಟೂರು ಮೆಣಸಿನ್ಕಾಯಿ, ಇದಿಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದ್ರ ಪೂರ್ತಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಇದು ಇವಾಗ ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅದು ತಣ್ಣಗಾಗೋವರೆಗೂ ಬಿಟ್ಟು ಅದನ್ನು ಪೌಡರ್ ಮಾಡ್ಕೊಂಡು ರೆಡಿ ಮಾಡ್ಕೊತೀನಿ ರಸಂ ಪೌಡರ್ಗೆ. ಇದಿಷ್ಟನ್ನೇ ಹಾಕುವಂಥದ್ದು. ಇನ್ನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಜೊತೆಗೆ ಸಾಸಿವೆ, ಅದು ಸಿಡ್ದಾದ ನಂತರ ಜಜ್ಜಿಟ್ಟಿರುವಂಥ ನಾಲ್ಕು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎರಡು ಮುರ್ದು ಹಾಕಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಹಿಂಗನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಾಗೇ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಹಾಕ್ಕೊಂಡು ಅದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ. ಅದು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣ ತೊಗೊಂಡು ಅದ್ರ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಇವಾಗ ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಹುಳಿ ಎಲ್ಲ ಸ್ವಲ್ಪ ಕಮ್ಮಿ ಆಗೋ ಥರ ಇದನ್ನು ಕುದಿಸ್ಕೊಂಡು ಇವಾಗ ಇದು ಕುದೀತಿದೆ. ಈ ಟೈಮಲ್ಲಿ ನಾನು ಬೇಯಿಸಿಟ್ಕೊಂಡಿರೋ ಬೇಳೆನ ಹಾಕ್ಕೊತಾ ಇದ್ದೀನಿ. ಫುಲ್ ಸ್ಮ್ಯಾಶ್ ಆಗಿ ಬೆಂದಿದೆ ನೋಡಿ, ಬೇಳೆನೇ ಕಾಣಿಸ್ತಾ ಇಲ್ಲ ಸ್ವಲ್ಪನೂ. ಆ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರಸಮ್ ಚೆನ್ನಾಗಿರುತ್ತೆ. ಇನ್ನು ಜಾಸ್ತಿ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ರಸಮು ತೆಳುವಾಗಿದ್ರೇ ಟೇಸ್ಟ್ ಚೆಂದ. ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕ್ಕೊಂಡು ನಾನು ಮಾಡಿಟ್ಕೊಂಡಿರೋ ರಸಮ್ ಪೌಡರ್ನು ಕೂಡ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಂಡು ಇದನ್ನು ಒನ್ ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಕೂಡ ಈ ಟೈಮಲ್ಲಿ ನೋಡಿ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕೆಲವೊಂದು ರಸಮ್ನ ಕುದಿಸೋ ಹಾಗಿಲ್ಲ, ಬಟ್ ಈ ರಸಮ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ಆ ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ ಅದರೆಲ್ಲ ಅದರಲ್ಲಿರೋ ಕಲರೆಲ್ಲ ಬಿಟ್ಕೊಂಡು ನೋಡಿ ಇವಾಗ ಕಲರೇ ಫುಲ್ ಚೇಂಜಾಗಿ ಕಾಣಿಸ್ತಿದೆ ರಸಮ್ದು. ಇನ್ನು ಲಾಸ್ಟ್ ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸ್ ಆಫ್ ಮಾಡಿದ್ರೆ ರಸಮ್ ಮಾತ್ರ ಸಖತ್ತಾಗಿ ರೆಡಿಯಾಗುತ್ತೆ. ಟ್ರೈ ಮಾಡಿ, ಮಿಸ್ ಮಾಡ್ದೇ. ಈ ಚಳಿನಲ್ಲಿ ಬಿಸಿ ಬಿಸಿಯಾಗಿರೋ ರಸಮು ತೆಳುವಾಗಿ ಅನ್ನದಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ಮಾತ್ರ ಆಹಾ ಮಜವಾಗಿತ್ತು ಮಾತ್ರ ನನಗಂತೂ ತಿನ್ನೋದಕ್ಕೆ ಅನಿಸ್ತು. ನೀವು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಇನ್ನು ರಸಮ್ ಮಾಡಿ ರೆಡಿ ಮಾಡಿಟ್ಟೆ. ಇನ್ನು ಮೊಳಕೆ ಕಾಳು ನೆನೆಯೋಕೆ ಹಾಕಿದ್ನಲ್ವ, ಅದು ಮೊಳಕೆ ಕಟ್ಟಿದ್ದೆ. ನನಗೆ ಯೂಶ್ವಲಿ ಜಾಸ್ತಿ ಮೊಳಕೆ ಬಂದ್ರೇ ಇಷ್ಟ ಆಗೋದು ಅಂತ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಒಂದಿನದ ಮೇಲೆ ಇಡ್ತೀನಿ ನೋಡಿ. ಇದು ಬಿಟ್ಟಿದ್ರೆ ಮರ ಆಗಿಬಿಟ್ಟಿರ್ತಿತ್ತು ಇದ್ರೊಳಗೇನೆ, ಅಷ್ಟು ದೊಡ್ಡ ದೊಡ್ಡದಾಗಿ ಮೊಳಕೆ ಬಡ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಅದನ್ನೆಲ್ಲದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡೋಣ ಅಂತ ಹೇಳಿ ಹಾಕಿಡ್ತಾಯಿದ್ದೆ. ಎಲ್ಲ ಒಂದಕ್ಕೊಂದು ಅಂಟ್ಕೊಂಡು ಬಿಟ್ಟಿತ್ತು, ಹಾಗಾಗಿ ಬಿಡಿಸಿಟ್ಟೆ.
ರಸಮು ಮತ್ತು ರೈಸು ಜೊತೆಗೆ ಉಪ್ಪಿನಕಾಯಿ ಮಾವಿನಕಾಯ್ದು ಸಾನು ಹಾಕ್ಸ್ಕೊಂಡು ತಿಂತ ಕೂತಿದ್ದಾಳೆ. ಕನುಷಿ ಟಿ ವಿ ನೋಡ್ಕೊಂಡು ಕೂತವಳೆ ಅಲ್ಲಿ. ನಾವು ಊಟ ಮಾಡ್ತಾಯಿದ್ದೀವಿ. ನನಗೆ ಸಾನುಗೆ ಇಬ್ರಿಗೂ ರಸಮ್ ಅಂದರೆ ಫೇವ್ರೇಟು, ಅದಕ್ಕೋಸ್ಕರ ನಮ್ಗೆ ಹೊಟ್ಟೆನೂ ಹಶ್ವಾಗ್ತೈತೆ ಸಿಕ್ಕಾಪಟ್ಟೆ. ಅದಕ್ಕೋಸ್ಕರ ನಾವಿಬ್ಬರು ಊಟ ಮಾಡೋಣ ಅಂತ ಕೂತಿದ್ದೀವಿ. ಕನುಷಿ ತಿಂತಾ ಇಲ್ಲ, ಸಂತನು ಕೂಡ ಇನ್ನೂ ಸ್ವಲ್ಪ ಲೇಟೇ ಬರೋದು, ಅದಕ್ಕೋಸ್ಕರ ನಾವು ಫಸ್ಟಿಗೆ ಊಟ ಮಾಡಿ ಮುಗಿಸ್ತೀವಿ. ಏನವ
ರಸಗುಲ್ಲ ಅಂತಲ್ಲ ಅದಕ್ಕೆ.
ರಸಮ್ ಅಂದಿದ್ದು ರಸಗುಲ್ಲ ಅನ್ನ ನಾನು ಕಿವಿ ರಸಗುಲ್ಲ ಅಂತ ಕೇಳಿಸ್ತೈತಾ?
ಇಂಥವಕ್ಕೆಲ್ಲ ಓಡ್ಬಂದ್ಬಿಡ್ತವೆ.
ಹ್ಞೂ, ಅಂಥವು ಕೇಳಿಸಿದ್ರೆ ಮಾತ್ರ ಓಡ್ ಬರೋದು ನಮ್ಮ ಕನುಷಿ. ಅಕ್ಕ ಏನಿಲ್ಲ. ಸರಿ ನೋಡೋಣ ಇವಾಗ.
ಆಯ್ತು, thank you gift ಹೇಳಿದ್ಕೆ ನನಗೂ.
ಹೌದಾ, thank ಯುನಾ. ಓಕೆ, ಇವಾಗ ಫಸ್ಟಿಗೆ ಊಟ ಮಾಡಿ ಮುಗಿಸ್ತೀವಿ. ಎಲ್ಲರೂ ಊಟ ಮುಗಿಸಿದಾಯಿತು. ಊಟ ಮುಗಿಸಿ ನಾನು ಕೂಡ ಕಿಚನೆಲ್ಲ ಕ್ಲೀನ್ ಮಾಡಿ ಮುಗಿಸಿದೆ. ಪಾತ್ರೆಗಳು ಏನಿದ್ವು ಸಿಂಕಲ್ಲೆಲ್ಲ ಪಾತ್ರೆನೂ ವಾಶ್ ಮಾಡಿ, ಸಿಂಕ್ನು ಕೂಡ ವಾಶ್ ಮಾಡಿ, ಪಾತ್ರೆಗಳೆಲ್ಲ ಎತ್ತಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಮುಗಿಸಿ, ಶೆಲ್ಫು ಎರಡು ಶೆಲ್ಫು ಕೂಡ ಎಲ್ಲ ಏನೇನು ಅಲ್ಲಿ ಇಲ್ಲಿ ಹಾಕಿದ್ದಿದ್ವು ಎಲ್ಲದನ್ನು ಸರಿಯಾಗಿ ಎತ್ತಿ ಜೋಡಿಸಿದ್ದು ಆಯಿತು, ಎಲ್ಲ ಕ್ಲೀನ್ ಮಾಡಿದ್ದು ಆಯಿತು. ಇನ್ನು ಊಟ ಮುಗೀತು. ಸಂತು ಬರ್ತಾರೆ ಅಂತ ವೆಯ್ಟ್ ಮಾಡಿದ್ವಿ, ಬರ್ತಾಯಿಲ್ಲ. ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗ್ತಾ ಬಂತು. ಅವ್ರೇನೋ ಕೆಲಸ ಇರಬೇಕು, ಫೋನು ರಿಸೀವ್ ಮಾಡಿಲ್ಲ. ಹಾಗಾಗಿ ನಮ್ಮದು ಊಟ ಆಯಿತು. ಇವಾಗ ನಾವು ಮಲ್ಕೊಂಡು ರೆಸ್ಟ್ ಮಾಡ್ತೀವಿ. ನಂಗೆ ಏನೋ ಒಂಥರ ಬಾಡಿ ಪೇಯ್ನ್ ಬಂದಂಗೆ ಆಗ್ಬಿಟ್ಟೈತೆ, ಸಾಕಪ್ಪ ಸಾಕು ಅನಿಸ್ತೈತೆ. ಇನ್ನಿಲ್ಲಿ ನಮ್ಮ ಕನುಷಿ ಏನು ಮಾಡ್ತಾಯಿದೀಯೇ, ಏನು ಮಾಡ್ತಾಯಿದ್ಯಾ, ಏನು ಮಾಡ್ತಾವಳು ನೋಡಿ. ಯಾವುದೋ ಒಂದು ಗೊಂಬೆ ಇಟ್ಕೊಂಡು ಅದನ್ನು ತಕೊಂಡು ಉಚ್ತಾ ಕೂತಾವಳೆ ವಾಶ್ ಬೇಷನಲ್ಲಿ. ಹಾಂ, ಏನೇ ಇದು?
ಆಮೇಲೆ ಬ್ರಷ್ ಬೇಕು ಕೊಡು.
ನಾನು ಕೊಡಲ್ಲ.
Please, please, please,
ಇಲ್ಲಿ ಆ ಟಾಯ್ಲೆಟ್ ಬಾಗಿಲಿಗೆಲ್ಲ ಸೋಪಿನ ನೊರೆ ಹಾಕಿ ಈ ರೇಂಜಿಗೆ ಗಬ್ಬೆಬ್ಸವಳೆ ಇಲ್ಲಿ ಪೂರ್ತಿ.
please, please, please.
ಕೊಡ್ತಿ ಏನು ಬ್ರಷು
ಬ್ರಷ್ ಸುಮ್ಮನೆ ಅದು ಅದು ಯೂಸ್ಫುಲ್ಲು, ಇದು ಯೂಸು.
ಯೂಸ್ಫುಲ್ಲು ಏನೋ ಗೊಂಬೆಗೆ ಸ್ನಾನ ಮಾಡಿಸ್ತಾಳು, ಓದೋದು ಬರೆಯೋದು ಬಿಟ್ಟು ಹಿಂಗೆ ಗೊಂಬೆ ಸ್ನಾನ ಮಾಡಿಸ್ಕೊಂಡು ಕೂತಾಳು. ನಮ್ಮ ಕನು ಏನು ಹೇಳೋದು ಇವಳಿಗೆ ಅಂತ ಅರ್ಥ ಆಯ್ತಾ ಇಲ್ಲ. ಅಲ್ಲಿ ಇನ್ನು ಆ ಬೆಡ್ ಮೇಲೆ ಒಂದಷ್ಟು ಏನೇನೋ ತೆಗೆದು ಚೆಲ್ಲಿ, ಅಪ್ಪಾ ನನ್ನಿಂದ ನೋಡಕ್ ಆಯ್ತಾ ಇಲ್ಲ ಕನು. ಇದೆಲ್ಲ ಕ್ಲೀನ್ ಮಾಡಿಲ್ಲ ಅಂದ್ರೆ ಒದೆ ಗ್ಯಾರಂಟಿ ನಿನಗೇನೆ. ಸಾಕಪ್ಪ ಸಾಕು ಮಾಡ್ಬಿಡ್ತಾಳೆ. ಅಡುಗೆ ಮನೆ ಕ್ಲೀನ್ ಮಾಡಿ ಬರೋದ್ರೊಳಗೆ ಇಲ್ಲಿ ಇಷ್ಟು ಗಬ್ಬು ಮಾಡಿ ಇಕ್ಕೊಳ್ಳಲ್ಲ, ಇವಳಿಗೆ ಏನು ಹೇಳೋದು. ಇಲ್ಲಿ ಅಲ್ಲುಜ್ಜ ಬ್ರಷ್ ತಗೊಂಡು ಅದನ್ನ, ಅಯ್ಯೋ ಕನು ಕನು ಬೇಡ ಕಣೆ, ಹಿಂಗೆ ಉಚ್ಕೊಂಡು ಕಿತಾಪತಿ ಕೆಲಸ ಮಾಡ್ತಾ ಕೂತವಳೆ. ಇನ್ನು ಸಂತನ ವೆಯ್ಟ್ ಮಾಡಿದೆ, ಬರಲಿಲ್ಲ. ಓಕೆ, ಇವಾಗ ಅವಳೇನೋ ಕಿತಾಪತಿ ಮಾಡ್ತಾವಳೆ. ಇನ್ನು ಸಾನೂ ಸ್ನಾನಕ್ಕೆ ಹೋಗಿದ್ದಾಳೆ. ಅವಳ most of all time night ಟೈಮಲ್ಲಿ ಸ್ನಾನ ಮಾಡ್ಕೊಂತಾಳೆ, ಬೆಳಗ್ಗೆ ಟೈಮಲ್ಲಿ ಸ್ಕೂಲ್ಗೆ ಹೋಗೋ ಅರ್ಜೆಂಟಲ್ಲಿ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಅವಳು ಸ್ನಾನ ಮುಗಿಸ್ಕೊಂಡು ಬರಲಿ. ಏನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.